ಏ ಓಡು ಓಡು, ಟೈಗರ್ ಸಿಕ್ಕಿದ್ರೆ ಬಾರಿಸ್ಬಿಡ್ತಾರೆ ಇಲ್ಲಿಂದಾನೆ.
ಚಿಕ್ಕಮ್ಮಂಗ್ ಓಡಕ್ಕಾಗಲ್ಲ ಅಂತ ಆಡ್ತಿದ್ದೀರಾ?
ಏ, ನಿಂತ್ಕೊಳ್ರೋ.
ನಿಂತ್ಕೊಳ್ರ, ನಿಂತ್ಕೊಳ್ರ. ಯಾರ್ ಮಡ್ಕೆ ಹೊಡ್ದಾಕಿದ್ದು? ಹೇಳಿ, ನಿಂತ್ಕೊಳ್ಳಿ.
ಏಯ್, ಓಡೋಗ್ತೀರಾ? ಮಡಕೆ ಹೊಡೆದಾಕಿದ್ದಲ್ದೆ ಕಿಟಕಿಗೂ ಕಲ್ಲೆಸಿದ್ದೀರಾ? ಯಾಕೆ ನಿಮ್ಮನೆ ಕಿಟಕಿ ಕಲ್ಲೆಸಕ್ಕಾಗಲ್ವಾ? ನಮ್ಮನೆ ಕಿಟಕಿನೇ ಬೇಕಿತ್ತ? ಏಯ್, ನೀನೇ ತಾನೇ ಕಲ್ಲೆಸ್ತಿದ್ದು. ನಿಮ್ಮಮ್ಮಂಗ್ ಹೇಳಿದ್ರೆ ಒಂದ್ ವಾರ ಊಟ ಕೊಡದೆ ಉಪವಾಸ ಹಾಕ್ತಾರೆ. ಹೇಳ ನಿಮ್ಮಮ್ಮಂಗೆ.
ಚಿಕ್ಕಮ್ಮ ಚಿಕ್ಕಮ್ಮ, ನಾನಲ್ಲ, ಇವನು ಇವನೇ ಕಲ್ಲೆಷ್ಟಿದ್ದು. ಸಾರಿ ಕಣೆ, ನಮ್ಮ ಅಮ್ಮನ ಬಗ್ಗೆ ನಿಂಗೆ ಗೊತ್ತಲ್ಲ, ಒಂದೇ ಒಂದು ಕಂಪ್ಲೇಂಟ್ ಬಂದ್ರು ಮನೆ ವರ್ಷ ಹಾಕ್ಬಿಡಲ್ಲ ಅಂತ ನಾನು ಒಂದೇ ಕಲ್ಲು ಎಷ್ಟಿದ್ದು. ಆ ಕಲ್ಮೇಲೆ ನಿನ್ ಮೇಲೆ ನಿಮ್ಮ ಮನೆ ಕಲೆ ತಲೆ ಹಾಕು ಮಲ್ಗಲ್ಲ.
ಏಯ್ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ನೋಡಿದ್ರೆ ಚಿಕ್ಕಮ್ಮ ಹೇಗೆ ಸುಳ್ಳಲ್ಲಿ ಓಡೋಗ್ತಿದ್ದಾನೆ ಅಂತ. ನಿಜವಾಗ್ಲೂ ನಾನೇನು ಮಾಡಿಲ್ಲ, ನನ್ನ ಮೇಲೆ ಆಣೆಗೂ ಅಲ್ಲ ಅಲ್ಲ ನಿಮ್ಮ ಮೇಲೆ ಆಣೆಗೂ ನಾನೇನು ಮಾಡಿಲ್ಲ. ಎರಡೇ ಎರಡು ಕಲ್ಲೆಸ್ತಿದ್ ಬಿಟ್ರೆ ಇನ್ನೆಲ್ಲ ಇವಳೇ ಎಸ್ತಿದ್ದು ಅಲ್ವೇನೆ? ಇವಳು ನೋಡಕ್ ಮಾತ್ರ ಹಿಂಗಿದ್ದಾಳೆ, ಒಂದೇ ಒಂದ್ ಕಲ್ ತಗೊಂಡು ಎಸ್ದ ಅಂದ್ರೆ ಮಡ್ಕೆನು ಡಮಾರು, ಕಿಟಕಿನೂ ಪೀಸ್ ಪೀಸು.
ಹಾ, ಕಲ್ಲ ಸಿಕ್ಕಾಕಂಡ. ಒಂದೇ ಒಂದ್ ಕಲ್ಲಿಗೆ ಮಡ್ಕೆ ಡಮ, ಕಿಟ್ಕಿ ಪಿಸ್ ಪಿಸ. ಇವಾಗ ನಮ್ ಚಿಕ್ಕಮ್ಮ ನಿನ್ ತಲೆಗ್ ಬಂದ್ ಕಾಲಲ್ಲಿ ಹೊಡಿದ್ರೆ ನಿನ್ ತಲೆ ಪೀಸ್ ಪೀಸ್ ಆಗೋದ್ ಗ್ಯಾರಂಟಿ. ಚಿಕ್ಕಮ್ಮ ಹೊಡೀರಿ, ಬಿಟ್ಬೇಡಿ.
ಹೊಡೀರಿ ಚಿಕ್ಕಮ್ಮ, ಹೊಡೀರಿ, ನಾನೇನ್ ಬೇಡ ಅನ್ನಲ್ಲ. ನನ್ನ ಪಾಪದಳ್ತ ನನ್ ಮೇಲೆ ಹಾಕ್ತಾನೇನೋ. ಎಷ್ಟಿರ್ಬೇಕು ಇವ್ನ್ಗೆ? ಏನೋ ನಮ್ ಫ್ರೆಂಡ್ಶಿಪ್ ಇಷ್ಟೇನಾ? ಆಟ ಆಡೋವಾಗ ಎಲ್ರು ಒಟ್ಟಿಗೆ ಆಟ ಆಡಿ ಈಗ ಒಬ್ರ ಮೇಲೆ ಇನ್ನೊಬ್ರು ಹಾಕೋದಾ?
ಬಾಯ್ ಮುಚ್ಚಿ ಸಾಕು. ನನಗ್ ಗೊತ್ತಿದೆ ಯಾರ್ ಮೊದ್ಲು ಕಿಟಕಿ ಹೊಡೆದ್ರು, ಯಾರ್ ಮೊದ್ಲು ಮಡಕೆ ಹೊಡೆದ್ರು ಅಂತ. ನಮ್ಮನೆ ಸಿ ಸಿ ಟಿವಿ ಇಲ್ದೇ ಇರ್ಬೋದು, ಆದ್ರೆ ನಾನು ಎದುರು ಮನೆ ಹೊಡೆದೆ. ಬಾಯ್ ಮುಚ್ಚಿ ಸಾಕು. ನನಗ್ ಗೊತ್ತಿದೆ ಯಾರ್ ಮೊದ್ಲು ಮಡಕೆ ಹೊಡೆದಿದ್ದು, ಯಾರ್ ಮೊದ್ಲು ಕಿಟಕಿ ಹೊಡೆದಿದ್ದು ಅಂತ. ನಮ್ಮನೆ ಸಿ ಸಿ ಟಿವಿ ಇಲ್ದೇ ಇರ್ಬೋದು, ನೀವಿಂತ ಕೋತಿ ಕೆಲಸ ಮಾಡ್ತೀರಾ ಅಂತಾನೆ ಎದುರು ಮನೆಯವ್ರಿಗೆ ಹೇಳಿಟ್ಟಿದ್ದೆ ರೆಕಾರ್ಡ್ ಮಾಡಿ ಅಂತ. ನನ್ನ ಹತ್ರ ವಿತ್ ರೆಕಾರ್ಡ್ ಇದೆ, ತೋರಿಸ್ಲಾ ಇಲ್ಲ ಮರ್ಯಾದೆಯಾಗಿ ಒಪ್ಕೊಳ್ತೀರಾ? ನೋಡಿ, ನನಗೆ ಅದೇ ತರದ್ ಮಡಕೆ ಬೇಕು, ಇಲ್ಲ ಐದ್ ಸಾವಿರ ರೂಪಾಯಿ ಕೊಡಿ. ನನಗೆ ಅದೇ ಡಿಸೈನ್ ಇರೋ ಕಿಟಕಿ ಬೇಕು, ಇಲ್ಲ ಹತ್ತು ಸಾವಿರ ರೂಪಾಯಿ ಕೊಡಿ. ಇದ್ಯಾವ್ದು ಆಗ್ಲಿಲ್ಲ ಅಂದ್ರೆ ಅಲ್ಲಿ ನಿನ್ ಗಾಡಿ ನಿಂತಿದೆ, ತಗೊಂಡೋಗ್ತೀನಿ, ದುಡ್ಡು ಕೊಟ್ಟು ವಾಪಸ್ ತಗೊಂಡೋಗಿ.
ಚಿಕ್ಕಮ್ಮ ಚಿಕ್ಕಮ್ಮ.
ಚಿಕ್ಕಮ್ಮ.
ಎಲ್ಲೆಲ್ಲಿ ಹುಡ್ಕೋದ್ ನಿಮ್ಮನ್ನ? ಎಲ್ಲಿಗೆ ಹೋಗಿದ್ರಿ? ಇವಾಗೆಲ್ಲ ಹೋಗ್ತಿದ್ದೀರಾ?
ಎಲ್ಲೋ ಒಂದ್ ಕಡೆ ಹೋಗ್ತೀವಿ ಬಿಡಿ. ಸ್ಕೂಲ್ಗೆ ಏನಾದ್ರೂ ಒಳ್ಳೆ ಡ್ರೆಸ್ ಹಾಕಿಲ್ಲ ಅಂದ್ರೆ ಬೈತೀರಾ. ಸ್ವಲ್ಪ ಏನಾದ್ರೂ ಅರ್ದಿರೋ ಡ್ರೆಸ್ ಕಾಣಿಸ್ಬೇಕು ಒಂಟಿ ಕಾಲ ನಿಲ್ಲಿಸ್ತೀರಾ. ಮಧ್ಯಾಹ್ನ ಏನಾದ್ರೂ ಬಾಕ್ಸ್ ತರ್ಲಿಲ್ಲ ಅಂದ್ರೆ ಫ್ರೂಟ್ಸ್ ತರೋದಕ್ಕೇನ್ ರೋಗ ಅಂತ ಹೋಗಿತೀರಾ. ಪೆನ್ಸಿಲ್ ಚಿಕ್ಕದಾಗಿಟ್ರೆ ದೊಡ್ಡ ಪೆನ್ಸಿಲ್ ತರಕ್ಕೇನು ನಿನ್ ಗಂಟಾಗುತ್ತಾ ಅಂತ ಕೇಳ್ತಿಲ್ಲ. ಒಂದೇ ಒಂದಿನ ರಜೆ ಹಾಕ್ಬಿಟ್ರೆ ಬೆಟ್ಟ ಕದಿಯಕ್ ಹೋಗಿದ್ದ, ಬೀದಿ ಸುತ್ತಕ್ ಹೋಗಿದ್ದ ಅಂತ ಕೇಳ್ತಿಲ್ಲ. ಹೋಮ್ವರ್ಕ್ ನೀಟಾಗಿ ಮಾಡ್ಕೊಂಡ್ ಬಂದಿದ್ರೆ ಯಾರು ಪಕ್ಕದ ಮನೇಲಿ ಮಾಡ್ಕೊಟ್ರ ಅಂತ ಹೇಳ್ತಿಲ್ಲ. ಚಪ್ಪಲಿ ನೋಡ್ಬಿಟ್ಟು ಅದು ಸೌದಾಗಿದೆ ಹೊರ್ತು ನಿನ್ ಬುದ್ಧಿ ಸೌದಿಲ್ಲ ಅಂತಿಲ್ಲ.
ಹ್ಮ್ ಇಷ್ಟು ದಿನದ ಕೋಪನ ಇವಾಗ ತೀರಿಸ್ಕೊಳ್ತಿದ್ದೀರಾ? ಯಾಕೆ ನಾನೇನು ಹೇಳಲೇಬಾರ್ದಾ? ಬೈಯೋರು ಬದ್ಕಕ್ ಹೇಳ್ತಾರಂತೆ, ಹೊಗಳೋರು ಹಾಳಾಗಕ್ ಹೇಳ್ತಾರಂತೆ. ನೀವೇನೇ ತಪ್ಪು ಮಾಡಿದ್ರು ಹೊಗ್ಳುತ್ತಾನೆ ಇರ್ಲಾ? ಯಾವಾಗ್ಲೂ ಒಂದ್ಸಲ ಹೇಳ್ತೀನಪ್ಪ, ಅದನ್ನ ಈ ಪುಟ್ ಪುಟ್ ಮನ್ಸ್ಗ್ ಹಾಕೊಂಡ್ರೆ ಹೇಗೆ? ಹ್ಮ್ ಅಲ್ಲಿ ನೋಡಿ, ಆ ಜಾನ್ಕಿನ ನೋಡಿ ಕಲೀರಿ. ಒಂದ್ ನಿಮಿಷ. ಏ ಜಾನ್ಕಿ, ಬಾಮ್ಮ ಇಲ್ಲಿ.
ಇವರಿಬ್ರು ಯಾಕೆ ಬೇಜಾರಲ್ಲಿದ್ದಾರೆ? ಏನಾಯ್ತು ಮಿಸ್? ಮಿಸ್ ಯಾವಾಗ್ಲೂ ಸ್ಕೂಲಲ್ಲಿ ಇವರಿಬ್ರು ಹೇಳ್ತಿದ್ರು ಮಿಸ್ ಯಾವಾಗ್ಲೂ ಹೊಡಿತಾರೆ ಬಡಿತಾರೆ ಅಂತ. ಅದಕ್ಕೆ ಮಿಸ್ ನಾನು ಹೇಳ್ದೆ ಹೊಡೆದ್ರು ಬಡಿದ್ರು ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ.
ನೋಡಿದ್ರ ಹೇಗಿದ್ದಾಳೆ ಅಂತ? ವೆರಿ ಗುಡ್ ಪುಟಿ, ನೀವು ಇದ್ದೀರಾ. ಬೈದಿದ ತಕ್ಷಣ ಸ್ಕೂಲ್ಗೆ ಬರಲ್ಲ ಅಂತಿದ್ದೀರಾ.
ಅವಳಿಗೂ ನನ್ಗೂ ತುಂಬಾ ವ್ಯತ್ಯಾಸ ಇದೆ. ಅವಳಿಗೆಲ್ಲ ಇದ್ದಾರೆ, ನಮ್ಗೆ ಯಾರೂ ಇಲ್ಲ. ನಾವು ಇವಾಗ ಕಷ್ಟದಲ್ಲಿದ್ದೀವಿ. ಇವಳಿದ್ದಾಳ, ನಮ್ಮ ಅಪ್ಪ ಅಮ್ಮ ಬೆಳಗ್ಗೆನೆ ಕೆಲ್ಸಕ್ಕೆ ಹೋಗ್ತಾಳೆ, ಓದ್ಸಲು ಯಾರು ಇಲ್ಲ, ಬಟ್ಟೆ ಒಗ್ಯಲು ಯಾರು ಇಲ್ಲ. ಮಳೆ ಬಂದ್ರೆ ಬಟ್ಟೆ ಒಣಗಾಕಕ್ಕೂ ಜಾಗ ಇಲ್ಲ.
ಬಿಡ್ತು ಅನ್ನಿ ಮಕ್ಳೇ, ಈ ಪ್ರಪಂಚದಲ್ಲಿ ಯಾರು ಬಡವ್ರಿಲ್ಲ. ಯಾರ್ ಮನ್ಸನ್ನ ಚಿಕ್ಕದ್ ಮಾಡ್ಕೊಳ್ತಾರೋ ಅವರೇ ಬಡವ್ರು. ಯಾರ್ ಯಾವಾಗ ನಗ್ನಗ್ತಾ ಇರ್ತಾರೋ, ಎಲ್ಲಾರ್ಗು ಒಳ್ಳೇದನ್ನೇ ಬಯಸ್ತಾರೋ, ಒಳ್ಳೆ ಕೆಲ್ಸಗಳನ್ನೇ ಮಾಡ್ತಾರೋ ಅವರೇ ಶ್ರೀಮಂತರು.
ನೋಡಿ ಮಿಸ್ ಹೇಗೆ ಹೇಳ್ತಿದ್ದಾರೆ ಅಂತ. ನಮ್ಗೆ ಕಷ್ಟನೇ ಇಲ್ವಂತೆ. ಅಮ್ಮ ಮನೆ ಕೆಲ್ಸಕ್ಕೆ ಹೋಗ್ತಾಳೆ, ಅಪ್ಪ ಮನೆ ಕಟ್ಟಕ್ ಹೋಗ್ತಾರೆ. ನಮ್ಗೊಂಚೂರು ಸಾಲ ಇಲ್ಲ, ಬರೋ ದುಡ್ಡಲ್ಲೇನೋ ಚೆನ್ನಾಗಿದೀವಿ ಅಷ್ಟೇ.
ನಮ್ಗದು ಇದೆಯಲ್ಲ, ಏನಾದ್ರೂ ದುಡ್ಡು ಬಂದ್ರೆ ಸಾಲಗಾರಿಗೆ ಅಂತ ಎತ್ತಿರ್ತಾರೆ. ನಮಗ್ ತಿನ್ನಕ್ಕೂ ಇಲ್ಲ, ಏನು ತಗೊಳಕ್ಕೂ ಇಲ್ಲ. ಚೆನ್ನಾಗಿ ಓದಿ ಸಂಪಾದನೆ ಮಾಡೋಣ ಅಂದ್ರೆ ನೀವು ಬೈತಿಲ್ಲ. ಇವಾಗ ಏನ್ ಮಾಡ್ಬೇಕು ನೀವೇ ಹೇಳಿ.
ಏನ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ, ಬನ್ನಿ ನನ್ ಜೊತೆ.